ನಾನು ಮೂರು ಹೆಣ್ಮಕ್ಳೆ ಸರ್, ಅದೋಗತಿ ಆಗ್ಬಿಟ್ಟು ಅದಕ್ಕೆ ಕೊನೆಗೆ ಸುಸೈಡ್ ಮಾಡಬೇಕು ಅಂದರೆ ಇವರೆಲ್ಲ ಬೇಡಪ್ಪ, ನಿಮ್ಮ ಮನೇಲಿ ಕೂತಿರ್ತು ಅಂದ್ರಿ, ಬಾರೋ ನಾವಿರ್ತೀವಿ ಬಾರೋ ಅಂತಾರೆ. ನಮ್ಗೆ 9 ತಿಂಗಳಿಂದ ಸಂಬಳ ಹಾಕಿಲ್ಲ. ಈಗ ನೀವು ಅಧಿಕಾರಿ ಅಂತ ಬಂದ ಮೇಲೆ ಇನ್ನೂ ನನ್ನ ಕೈಲಿ ಆಗಲ್ಲ ಸರ್, ತಡ್ಕೊಳ್ಳೋಕ್ಕೆ ಆಗಲ್ಲ. ಯಾಕಂದರೆ ಆಲ್ರೆಡಿ ನಾನು ಬಾಡಿಗೆ ಕಟ್ಟೋಕ್ಕೆ 20,000 ರೂಪಾಯಿಗೆ ನಾನು ಫೈನಾನ್ಸಲ್ಲಿ ನಾನು ಗಾಡಿ ಮಡಗಿರ್ತೀನಿ. ಕಾರ್ಮಿಕ ಇಲಾಖೆಯಲ್ಲೇ ನಮಗೆ ನ್ಯಾಯ ಸಿಕ್ಕಲಿಲ್ಲ ಅಂದರೆ ಇನ್ಯಾವ ಇಲಾಖೆಯಲ್ಲಿ ನಮ್ಗೆ ನ್ಯಾಯ ಕೊಡಿಸ್ತೀರಿ ಹೇಳಿ? ಮನೇಲಿ ನಾವು ಕೂರೋಕ್ಕಾಗಲ್ಲ, ಸಾಲದ ಮನೆ ಹತ್ರ ಬರ್ತಾರೆ ಅಂದ್ಬಿಟ್ಟು ಬಂದು ಬೆಳಗ್ಗೆನಾಗ ನಡ್ಕೊ ಬಂದು ಇಲ್ಲಿ ಡ್ಯೂಟಿ ಮಾಡೋಕೆ ಬರ್ತಿದ್ದೀರಿ ಸರ್. ನಾನು ಮಿಷನ್ ಹಾಸ್ಪಿಟಲ್ ಕೆಲಸ ಮಾಡೋದು ಫಾರ್ಮಸಿ ಅಸಿಸ್ಟೆಂಟಾಗಿ. ನಾನು 15 ವರ್ಷದ ಇಲ್ಲಿ ಕೆಲಸ ಮಾಡಿದ್ದೀನಿ, ಪರ್ಮನೆಂಟ್ ಸ್ಟಾಫ್ ಆಗಿದ್ದೀನಿ. ಆದರೆ ಇತ್ತೀಚಿನ ದಿನಗಳಲ್ಲಿ ನಮಗೆ ಸಂಬಳ ತುಂಬ ವೇರ್ ಮಾಡ್ತಾಯಿದ್ದಾರೆ. ಕಳೆದ 9 ತಿಂಗಳಿಂದ ನನಗೆ ಸಂಬಳ ಕೊಟ್ಟಿಲ್ಲ. ಆಲ್ರೆಡಿ ನಾನು ಸುಸೈಡ್ ಮಾಡ್ಕೊಳ್ಳೋಕ್ಕೂ ರೆಡಿ ಇದ್ದೆ, ಆದರೆ ಏನು ಮಾಡೋಕ್ಕಾಗಲ್ಲ, ಮಕ್ಕಳು ಸಾಕಬೇಕಲ್ಲ ಅನ್ನೋ ದೃಷ್ಟಿಯಿಂದ ಒಂದು ಸ್ವಲ್ಪ ಮುಂದೆ ತಳ್ಕೊಬತ್ತೀನಿ, ಇವತ್ತು ಒಳ್ಳೇದಾಗುತ್ತೆ ನಾಳೆದು ಒಳ್ಳೇದಾಗುತ್ತೆ ಅಂತ. ಇನ್ನೂ ನನ್ನ ಕೈಲಿ ಆಗಲ್ಲ ಸರ್, ತಡ್ಕೊಳ್ಳೋಕ್ಕೆ ಆಗಲ್ಲ. ಯಾಕಂದರೆ ಆಲ್ರೆಡಿ ನಾನು ಬಾಡಿಗೆ ಕಟ್ಟೋಕ್ಕೆ 20,000 ರೂಪಾಯಿಗೆ ನಾನು ಫೈನಾನ್ಸಲ್ಲಿ ನಾನು ಗಾಡಿ ಮಡಗಿರ್ತೀನಿ. ಅದಕ್ಕೆ ಬೇಕಾದ್ರೆ ಮಾಹಿತಿ ಬೇಕು ಅಂದ್ರೆ ಬೇಕಾದ್ರೆ ನಾನು ಒಂದು ಕಡೆ ಕರ್ಕೊಯ್ತೀನಿ ನಿಮಗೆ. ಗಾಡಿ ಎಷ್ಟಕ್ಕೆ ಮಡಗಿದ್ರು ಏನು ಅನ್ನೋದು ನಿಮಗೆ ಗೊತ್ತಾಗುತ್ತೆ, ನಾವು ಸುಳ್ಳು ಆಡೋದಿಲ್ಲ. ಅಂಥ ಪರಿಸ್ಥಿತಿ ಒಂದು ಬಾಡಿಗೆ ಕಟ್ಟಿದ್ದೀನಿ. ಈಗ ಮನೇಲಿ ನಾ ಕೂರೋಕ್ಕಾಗಲ್ಲ, ಸಾಲದ ಮನೆ ಹತ್ರ ಬರ್ತಾರೆ ಅಂದ್ಬಿಟ್ಟು ಬಂದು ಬೆಳಗ್ಗೆನಾಗ ನಡ್ಕೊ ಬಂದು ಇಲ್ಲಿ ಡ್ಯೂಟಿ ಮಾಡೋಕೆ ಬರ್ತಿದ್ದೀರಿ ಸರ್. ದಯವಿಟ್ಟು ನಿಮ್ಮ ಮಾಧ್ಯಮದ ಮುಖಾಂತರ ನಮ್ಗೆ ಏನಾದ್ರು ಒಂದು ಪರಿಹಾರ ನೀಡಿಸಿ, ಅದೊಂದು ಮಾಡಿ ನಮ್ಗೆ ಪುಣ್ಯ ಕಟ್ಕೊಳ್ಳಿ. ಬ್ಯಾಂಕ್ ಲೋನ್ ನೋಟಿಸ್ ಬಂದಿದೆ, 3 ತಿಂಗಳಿಂದ ನಾನು EMI ಕಟ್ಟಿಲ್ಲ, ನೋಟಿಸ್ ಬಂದಿದೆ. ನಾನು ಇವತ್ತು ತರಲಿಲ್ಲ. ಬೇಕು ಅಂದರೆ ನಮ್ಮ ಲಾಯರ್ ಇದಕ್ಕೆ ಮುಖಾಂತರ ಬೇಕಾದ್ರೆ ಅಲ್ಲೇ ನಿಮ್ಗೆ ಅಂತವ್ರು ಬಂದರೆ ನಾನು ತೋರಿಸ್ತೀನಿ.
ಯಾರಿಲ್ಲಿ ಮ್ಯಾನೇಜ್ಮೆಂಟ್ ಯಾರು ಅನ್ನೋದು?
ಮ್ಯಾನೇಜ್ಮೆಂಟು ಇದಾರೆ ಅಂದ್ರೆ ಅಂತಾರೆ ಸರ್, ಇಲ್ಲಿ ಯಾರೂ ಬರ್ತಾ ಇಲ್ಲ. ಮ್ಯಾನೇಜ್ಮೆಂಟ್ನವರು ಇಲ್ಲಿ ನಮ್ಗೆ ಕಾಣಿಸ್ಕೊಳ್ಳೋದೇ ಇಲ್ಲ. ನಮ್ಮಂಥ ವರ್ಕರ್ಸ್ ಇಲ್ಲಿ ಮೇಲ್ಗಡೆ ಇದ್ದಾರೆ ಅಷ್ಟು ಬಿಟ್ರೆ ಅವರಂತೂ ಮ್ಯಾನೇಜ್ಮೆಂಟು ಅನ್ನೋರು ಇಲ್ಲಿ ಬಂದೇ ಇಲ್ಲ. 9 ತಿಂಗಳಿಂದ ಬರ್ತಿದ್ರು ಒಬ್ಬರು, ನಾನೇ ಅಡ್ಮಿನಿಸ್ಟ್ರೇಟಿವ್ ಅಂತ ಎಲಿಶೆ ಅನ್ನೋರು ಒಬ್ರು ಬಂದಿದ್ದರು. ನಮ್ಗೆ 9 ತಿಂಗಳಿಂದ ಸಂಬಳ ಹಾಕಿಲ್ಲ. ಈಗ ನೀವು ಅಧಿಕಾರಿ ಅಂತ ಬಂದ ಮೇಲೆ ನಾವು ನಿಮ್ಮ ಹತ್ರ ಸಂಬಳ ಕೇಳ್ತೀವಿ, ಕೊಡಿ, ಇಲ್ಲ ನೀವು ಜಾಗ ಖಾಲಿ ಮಾಡಿ. ನೀವು ಅಧಿಕಾರಿ ಅಂದಮೇಲೆ ನಮ್ಗೊಂದು ನ್ಯಾಯ ದೊರಕಿಸ್ಕೊಡ್ಬೇಕು ತಾನೆ, ನಮ್ಗೆ ಸಂಬಳ ಹಾಕ್ಬೇಕು ತಾನೆ. ನಾವು ಒಂದು 30-40 ಜನ ಇದೇ ಡೈರೆಕ್ಟು ಟು the ಅಂತ ಮಾಡಿ ರಿಜಿಸ್ಟ್ರ್ ಪೋಸ್ಟ್ ಮಾಡಿಸಿ ನಮ್ಗೆ ಸಂಬಳ ಕೊಡಿ ಅಂತ ಮಾಡಿ, ಇವರು ಇದಕ್ಕೂ ಇನ್ನು ಅಲ್ಲಿಂದ ಇದೇ ಹಾಕ್ಲಾಡ್ ಮೇಲೆ ತಗೋಗಿ DLCಗೆ ಕಂಪ್ಲೇಂಟ್ ಮಾಡಿದ್ದೀವಿ ಸರ್. ಇದು DLC ಸಾಹೇಬ್ರ ಹತ್ರನೂ ಮನವಿ ಅದೇ ನಮ್ಮ ಬಗ್ಗೆ, ಇಲ್ಲಿ ಕೆಲಸ ಮಾಡಿರೋ ಪ್ರೂಫು ಸಮೇತ ಕೊಟ್ಟಿದ್ದೀವಿ. ನಿಮ್ಮ ಮಾಧ್ಯಮದಿಂದ ಮುಖಾಂತರ ಬೆಳಕು ಚೆಲ್ಲಿ ಇದನ್ನು ನಮಗೊಂದು ನ್ಯಾಯ ದೊರಕಿಸ್ಕೊಡಿ. ಇಷ್ಟು ಹೇಳಿ ನಾನು
ಇಲ್ಲ ಅಂತಂದ್ರೆ ನಿಮ್ಮ ಜೀವನ ಪೂರ್ತಿ
ಸುಸೈಡ್ ಮಾಡ್ಕೊಳ್ಳೋದೇ ಚಿಂತೆ ಸರ್. ಈಗ ಸುಸೈಡ್ ಮಾಡ್ಕೊಳ್ಳೋದೇ, ಅದಕ್ಕಾಗಿ ನಾನು ಅಲ್ಲಿದ್ದರೆ ಅದೇ ಚಿಂತೆ ಆಗಿ ನಾನು ತಲೆ ಸೈಕೋ ಆಗ್ಬಿಡ್ತೀನಿ ಅಂದ್ಬಿಟ್ಟು ನಾನು ಬಂದು ನಮ್ಮ ಸಹೋದ್ಯೋಗಿಗಳ ಜೊತೆ ನಾಲ್ಕು ಮಾತಾಡ್ಕೊಂಡು ಒಂಚೂರು ಸಾಯಂಕಾಲ ಗಂಟೆ ಇದ್ದು ಹೋಯ್ತೀನಿ.
ಎಲ್ಲರದು ಇದೇ ಪರಿಸ್ಥಿತಿ.
ನಂದೇ ಇಷ್ಟ ಆದಮೇಲೆ ಪಾಪ ಅವ್ರದ್ದು ಹಂಗೇನೆ. ನನ್ನ ಕಷ್ಟ ನಾ ಹೇಳ್ಕೊಂಡು ನನ್ನ ಥರದ ಕಷ್ಟದವ್ರು ಅವರು ಪಾಪ ಕೆಲವ್ರು ಹೇಳ್ತಾರೆ, ಕೆಲವ್ರು ನುಂಗ್ತಾರೆ. ಯಾಟ ಇದೇ ಥರ ಮುಂದುವರ್ರಿ ಪಾಪ ಎಲ್ಲಿ ಯಾರ್ಯಾರು ಎಷ್ಟು ಜನ ಸುಸೈಡ್ ಮಾಡ್ಕೊಂಡ್ರೆ ಗೊತ್ತಿಲ್ಲ.
ದಯವಿಟ್ಟು ನಿಯತ ಕೆಲಸ ಮಾಡಿದ್ರೆ ನಮ್ಗೆ ನಿಯತಕ್ಕೆ ಬೆಲೆ ಇಲ್ವಲ್ಲ ಸರ್.
ನಿಯತ ಕೆಲಸ ಮಾಡಿ
ಕಾರ್ಮಿಕ ಅನ್ನೋದಕ್ಕೆ ನಮ್ಮ ಸರ್ಕಾರದವರು ನಮ್ಮ ಕಾರ್ಮಿಕರನ್ನ ಏಳಿಸ್ದಂಗೆ ಆಗಿದೆ. ಯಾಕೆ ಹೇಳಿ, ALCಯಿಂದ ಮುಂದೆ ಮುಂದಕ್ಕೆ ತಳ್ಕೊಂಡೇ ಹೋಗ್ತಾರೆ ಮೀಟಿಂಗ. ಇಲ್ಲ ಬನ್ನಿರಪ್ಪ, ನಿಮ್ಮ ಸಮಸ್ಯೆ ಬಗೆಹರಿಸ್ಬಿಡ್ತೀವಿ ನಾವು ಕಾರ್ಮಿಕ ಇಲಾಖೆಯಿಂದ ಅವ್ರು ಕರೆಸ್ತೀವಿ, ಆ ಅಧಿಕಾರ ಅವ್ರ ಹತ್ರ ಅದೇ. ಆದರೂ ತಿಂಗ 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 ಡೇಟ್ ಕೊಟ್ಕೊ ಕೊಟ್ಕೊ ಹೋಯ್ತದೆ ಸರ್. ಇದು ನಾವು ಆಸೆ ಇದೆ, ಈ ಇವತ್ತು ಪಾಸ್ ಆಯ್ತದೆ ಇದು ಬಿಲ್ಲು, ಸಂಬಳ ಹಾಕಿಸ್ತಾರೆ. ಕಾರ್ಮಿಕ ಇಲಾಖೆಯಲ್ಲಿ ನಮಗೆ ನ್ಯಾಯ ಸಿಕ್ಕಲಿಲ್ಲ ಅಂದರೆ ಇನ್ಯಾವ ಇಲಾಖೆಯಲ್ಲಿ ನಮ್ಗೆ ನ್ಯಾಯ ಕೊಡಿಸ್ತೀರಿ ಹೇಳಿ? ನೀವು ಇದಕ್ಕೆ ಬೆಳಕು ಚೆಲ್ಲಿ ಆ ಅಧಿಕಾರಿ ಮೇಲೆ ನೀವು ಒತ್ತಡ ಹೇರಬೇಕು.
ಲಾಡ್ ಅವರು ಇದ್ರ ಬಗ್ಗೆ ತಗೋಬೋದು.
ಸಚಿವರು ಏನಾದ್ರು ತಗೊಳ್ಳಿ, ಆ ಇಲಾಖೆ ಸಂಬಂಧಪಟ್ಟವ್ರು ನಮ್ಗೆ ಕಾರ್ಮಿಕ ಅನ್ನೋರ್ಗೆ ಕಾರ್ಮಿಕರಿಗೊಂದು ಬೆಲೆ ಇದೆ. ಕಾರ್ಮಿಕರ ಇಲಾಖೆಯಲ್ಲಿ ನಮ್ಮಂಥವ್ರಿಗೆ ನ್ಯಾಯ ಸಿಕ್ಕಲಿಲ್ಲ ಅಂದರೆ ಇನ್ನೆಲ್ಲಿಗೆ ಹೋಗ್ಬೇಕು ನಾವು ಅಂದ್ಬಿಟ್ಟು ದಯವಿಟ್ಟು ಕಾರ್ಮಿಕ ಇಲಾಖೆಯಿಂದ ನಮ್ಗೆ ನ್ಯಾಯ ದೊರಕಿಸ್ಕೊಡಿ.
ಕಾರ್ಮಿಕರನ್ನ ಕಡೆಗಣಿಸ್ತವ್ರೆ ಅಂತ ಅನಿಸ್ತಾ
ಅನ್ನಿಸ್ತಾನೇ ಇದೆ ನೋಡಿ. ALC ಅವರೇ ಮುಂದೆ ಮುಂದೆ ತಳ್ಕೊ ಹೋಗ್ತಾರೆ. ಕಾರ್ಮಿಕ ಇಲಾಖೆಗೆ ನಾವು ಕಂಪ್ಲೇಂಟ್ ಮಾಡಿದ್ದೀವಿ ಆಲ್ರೆಡಿ. ಕಾರ್ಮಿಕ ಇಲಾಖೆ ಕರೆಸಿ ಅವ್ರ ಜೊತೆ ಮಾತಾಡಿಸಿ ನಮಗೆ ಒಂದು ಇದು ಮಾಡಿ ನ್ಯಾಯ ದೊರಕಿಸ್ಕೊಡ್ಬೋದಾಗಿತ್ತು. ಮುಂದೆ ಮುಂದೆ ಡೇಟ್ ಕೊಟ್ಕೊ ಹೋಗೋಂಥದ್ದು ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಾವು ಬಾಡಿಗೆ ಕಟ್ಟೋಕ್ಕಾಯ್ತಲ್ಲ. ಕಾರ್ಮಿಕರೇ ಮೊದಲು ದುಡ್ದು ಸಂಬಳ ಬಂದ್ರೆ ತಾನೇ ಸರ್ ನಮ್ಮ ಜೀವನ ಮಾಡೋಕ್ಕಾಗೋದು. ಅದನ್ನ ನಮ್ಮ ಕಾರ್ಮಿಕ ಇಲಾಖೆಯವರು ಸಂಬಂಧಪಟ್ಟವ್ರು ಅರ್ಥಕೊಂಡು ಆದಷ್ಟು ಬೇಗ ಕಾರ್ಮಿಕ ಇಲಾಖೆಯಿಂದ ನಮ್ಗೆ ನ್ಯಾಯ ದೊರಕಿಸ್ಬೋದು. ಕಾರ್ಮಿಕ ಇಲಾಖೆಯಿಂದ ಯಾರು ದೊಡ್ಡ ಅಂತ ಇದು ಆಡಳಿತ ಅಧಿಕಾರಿ ಇಲ್ಲ, ಕರೆಸ್ಬೋದು ಅವ್ರನ್ನ, ಮ್ಯಾನೇಜ್ಮೆಂಟ್ನವ್ರೆ ಕರೆಸಿ ಮಾತಾಡ್ಬೋದು. ಯಾಕೆ ಮಾತಾಡ್ತಾ ಇಲ್ಲ, ಯಾಕೆ ಮುಂದೆ ತಳ್ಕೊ ಹೋಯ್ತಾರೋ ಗೊತ್ತಿಲ್ಲ ಸರ್. ದಯವಿಟ್ಟು 280 ಜನ ಸರ್, 280 ಜನ ಪಾಡು ಇದೇನೆ.
ಒಬ್ರಿಬ್ರಲ್ಲ ಸರ್, 250.
ಅದು ನಾನು ಹೇಳ್ಕೊತಾ ಇದ್ದೀನಿ ನಿಮ್ಮ ಮುಂದೆ. ಪಾಪ ಅವ್ರು ಹೇಳ್ಕೊಳ್ದಿದ್ರು ಇದ್ದಾರೆ. ಕೆಲವ್ರು ಎದಕ್ಕಣ್ಣಪ್ಪ ಏನಾಗ್ಬಿಟ್ಟದ, ಟಿವಿಲಿ ಮಾತಾಡ್ಬಿಟ್ರೆ ಏನಾದ್ದು, ಕೆಲವರು ಹೆದರಿಕೆ ಇರ್ತದೆ. ನಾ ಸೂಸೈಡ್ ಮಾಡ್ಕೋವಾಗ ಅವ್ನಿಗೆ ಹೆದರಿಕೆ ಏನು, ನನ್ನಿಂದ ಒಳ್ಳೇದಾಗಲಿ, ಕಾರ್ಮಿಕ ಇಲಾಖೆವ್ರಿಗೂ ಒಂದು ಸ್ವಲ್ಪ ಬಿಸಿ ಮುಟ್ಟಿಸಿ ಮಾಧ್ಯಮದ ಮುಖಾಂತರ ಬೆಳಕು ಚೆಲ್ಲಿ. ಇವತ್ತು ಇಂದೆಲ್ಲ ನಾಳೆ ನನಗೆ ಮೂರು ಹೆಣ್ಮಕ್ಳೇ ಸರ್. ಒಬ್ಬಳು ಡಿಪ್ಲೊಮಾ ಮಾಡ್ದ, ಇಲ್ಲಿಗೆ ಇನ್ನೂ ಕೆಲಸ ಸಿಕ್ಕಿಲ್ಲ. ಇನ್ನೊಬ್ಳು ಸೆಕೆಂಡ್ ಇಯರ್ PUC ಮಾಡ್ತಾಯಿದ್ದಾಳೆ, ಅದು ಪ್ರೈವೇಟ್ ಇನ್ಸ್ಟಿಟ್ಯೂಷಲ್ಲಿ.
ಈ ಥರ ವ್ಯವಸ್ಥೆಯಲ್ಲಿ ಅವ್ರ ಭವಿಷ್ಯ ಯಾವ ಥರ ರೂಪಿಸ್ತೀರ?
ತುಂಬಾ ಕಷ್ಟ ಸರ್, ತುಂಬಾ ಕಷ್ಟ. ಅಧೋಗತಿ ಆಗ್ಬಿಟ್ಟು ಅದಕ್ಕೆ ಕೊನೆಗೆ ಸುಸೈಡ್ ಮಾಡಬೇಕು ಅಂದರೆ ಇವರೆಲ್ಲ ಬೇಡಪ್ಪ, ನಿಮ್ಮ ಮನೇಲಿ ಕೂತಿರ್ತು ಅಂದ್ರಿ, ಬಾರೋ ನಾವಿರ್ತೀವಿ ಬಾರೋ ಅಂತಾರೆ. ಬೆಳಗ್ಗೆ ನೋಡಿ ತಿಂಡಿ ತಿಂದಿಲ್ಲ ಆದರೂ ಬಂದೀನಿ ಅಂಥ ಪರಿಸ್ಥಿತಿ ನಮ್ಮ ಮನೇಲಿರೋದು. ದಯವಿಟ್ಟು ನೀವು ಬೆಳಕು ಚೆಲ್ಲಿ ಸರ್, ದಯವಿಟ್ಟು ನಿಮ್ಮಿಂದೇ ನಮ್ಗೆ ಒಂದು ಇದಾಗೋದು. ಕಾರ್ಮಿಕ ಇಲಾಖೆ ಸಂತೋಷ್ ಲಾಡ್ ಸಾಹೇಬ್ರ ಕಣ್ ತೆರೆಸಿ, ನೀವು ಯಾರ ಕಣ್ಣಾರ ತೆರೆಸಿ, ನಮ್ಮ ಕಾರ್ಮಿಕರ ಕಣ್ ತೆರೆಸೋಕ್ಕೆ ಅವಕಾಶ ದಯವಿಟ್ಟು ಕೈ ಮುಗಿದು ಕೇಳ್ಕೊತೀವಿ ಸರ್. ಇಷ್ಟು ನಂದು.
ತಮ್ಮ ಹೆಸರು?
ಅಬ್ರಹಾಮ್ ಅಂತ ಸರ್.